ಏ ನೀವು ವಿಡಿಯೋ ಯಾಕೆ ಮಾಡ್ಕೋತೀರಿ, ನೀವು ವಿಡಿಯೋ ಯಾಕೆ ಮಾಡ್ಕೋತೀರಿ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ನೀವು ಕೇಳ್ರಿ ಉಲ್ಟಾ ಅವ್ರಿಗೆ, ವಿಡಿಯೋ ಯಾಕೆ ಮಾಡ್ಕೋಬಾರ್ದು? ನಾಳೆ ಪೊಲೀಸರು ಕೇಳ್ತಾರಲ್ಲ ಸಾಕ್ಷಿ ಎಲ್ಲ ಐತೆ ಅಂತೇಳಿ, ಮತ್ತೇನು ಕೊಡಬೇಕು? ಆ ನಂತರ ಇವರು ವಿಡಿಯೋ ಮಾಡ್ಕೋಬೇಡ ಅಂತ ಯಾಕೆ ಹೇಳ್ತಾ ಇದ್ದಾರೆ? ಇವರು ನೀಟಾಗಿ ಸಾಚಾ ಇದ್ರೆ, ಇವರು ವ್ಯವಹಾರ ಸರಿ ಇದ್ರೆ, ಏ ವಿಡಿಯೋ ಮಾಡ್ಕೋಬೇಡ ಅಂತ ಯಾಕೆ ಹೇಳ್ಬೇಕು ಇವರು? ವಿಡಿಯೋ ಮಾಡ್ಕೋಬೇಡ ಅಂತ ಯಾರು ಹೇಳ್ತಾರೆ ಗೊತ್ತೇನು? ದೋ ನಂಬರ್ ದಂಧೆ ಮಾಡೋರು, ಕಳ್ಳದ ದಂಧೆ ಮಾಡೋಂಥವ್ರು, ಈ ಮಟ್ಕ ಬರೀತಿರ್ತಾರಲ್ಲ, ಇಸ್ಪೇಟ್ ಕದ್ದು ಮುಚ್ಚಿ ಇಸ್ಪೇಟ್ ದಂಧೆ ಮಾಡ್ತಿರ್ತಾರಲ್ಲ, ಅಲ್ಲಿ ಹತ್ರ ಯಾರಾದ್ರೂ ವಿಡಿಯೋ ಹೊಡ್ಕೊಂಡೋದ್ರೆ ಬೈತಾರೆ, ನಡಿ ನಡಿ ಆ ಕಡೆ ಅಂತೇಳಿ, ಇಲ್ಲ ತಂದು ಎದ್ದು ಓಡ್ ಹೋಗ್ತಾರೆ ಅವ್ರು. ಅಥವಾ ಏನಾದ್ರೆ ಈ ಸ್ಮಗ್ಲಿಂಗ್ ಮಾಡೋರು, ಲೋಡಿಂಗ್ ಅನ್ಲೋಡಿಂಗ್, ಕಳ್ಳ ಮಾಲ್ ಲೋಡಿಂಗ್ ಅನ್ಲೋಡ್ ಮಾಡ್ಬೋದು, ಅಲ್ಲಿ ಯಾರಾದ್ರೂ ವಿಡಿಯೋ ತೊಗೊಂಡು ಹೋದ್ರೆ ಬೈದು ಕಳಿಸ್ತಾರೆ ಅವ್ರಿಗೆ, ಇಲ್ಲ ಅಂತಂದ್ರೆ ಅವರೇ ಹೆದರ್ಕೊಂಡು ಹೋಗ್ತಾರೆ. ಯಾಕಂದ್ರೆ ಅವ್ರು ಮಾಡ್ತಾ ಇರೋದು ಕಳ್ಳತನ. ಯಾರು ವಿಡಿಯೋ ಮಾಡ್ಕೋತಾನೆ ಅವನಿಗೆ ಬದ್ ಅವನು ಕರೆಕ್ಟ್ ಇರ್ತಾನೆ. ನೀವು ಕರೆಕ್ಟ್ ಇದ್ರೆ ಯಾಕೆ ಬೇಡ ಅಂತ ಹೇಳ್ತಾ ಇದ್ರಿ ನೀವು? ನಾಳೆ ಒಂದ್ ವೇಳೆ ಅವ್ರು ಬಂದಂತವ್ರು ಗುಂಡಾಗಳು ಅವರೆಲ್ಲ ಕೆಟ್ಟದಾಗಿ ಬೈತಾ ಇರ್ತಾರೆ, ನಾಳೆ ಹೊಡೆದು ಹೋದ್ರೆ ಹೊಡೆದು ಇವ್ರ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ ಅವರು, ನಮ್ಗೆ ಬೈದ್ರು ಅಂತ ಹೇಳಿ. ಅದ್ರ ಸಲುವಾಗಿ ವಿಡಿಯೋ ಮಾಡ್ಕೋಬೇಕು. ನೋಡಿ, ಟೈಮ್ ಇತ್ತು ಬರೀ ಒಂದು ಆರು ತಿಂಗಳ ಹಿಂದೆ ಪಾಪ ಜನ ಓಡ್ತಾ ಇದ್ರು, ಇವ್ರು ಬಂದ್ಕೂಳೆ ಇವ್ರು ಓಡ್ತಾ ಇದ್ರು. ಅದು ಸೌಜನ್ಯ ಶಕ್ತಿ. ಯಾರು ಓಡಿಸ್ತಾ ಇದ್ದ ಈಗ ಅವನೇ ಓಡಿ ಹೋಗ್ತಾ ಇದ್ದಾನೆ. ಓಡ್ರಿ ನೀವು, ಪಾಪ ಬೆತ್ತಲಾಗಿದ್ದಾರೆ ಈಗ, ಬೆತ್ತಲೆ ಆದ್ರೂ ಪೂರ್ತಿ ಇಡೀ ರಾಜ್ಯಾದ್ಯಂತ ಬೆತ್ತಲೆ ಆಗ್ಬಿಟ್ಟು ಈ ಕುಟುಂಬ. ಸೌಜನ್ಯಾಳಂತ ಎಷ್ಟೋ ಜನ ಹೆಣ್ಮಕ್ಳಿಗೆ ಬೆತ್ತಲೆ ಮಾಡಿದ್ರು ಇವರು. ನನಗೆ ಗೊತ್ತಿದೆ, ಪಾಪ ಹೆಣ್ಮಗಳು ಅತ್ಯಾಚಾರಕ್ಕೆ ಬಲಿಯಾದಾಗ ಬಟ್ಟೆ ಕೊಡಿ ಅಂತ ಹೇಳಿದ್ರೆ ಬಟ್ಟೆನೂ ಕೂಡ ಕೊಡಲಿಲ್ಲ, ಹಾಗೆ ಕಾಡಿಸಿದ್ರು, ಪೀಡಿಸಿದ್ರು. ಆ ಮಗುವಿನ ಶಾಪ. ಇವರು ಬೆತ್ತಲಾಗಿ ಇವರು ಓಡ್ತಾ ಇದ್ದಾರೆ, ಮಹೇಶ್ ಶೆಟ್ಟರು ಓಡಿಸ್ತಾ ಇದ್ದಾರೆ ಇವ್ರನ್ನ. ಆ ಸೌಜನ್ಯ ಶಕ್ತಿ ಓಡಿಸ್ತಾ ಇದೆ ಇವ್ರನ್ನ, ಬೆತ್ತಲಾಗಿ ಓಡಿಸ್ತಾ ಇದ್ದಾರೆ. ಮಂಜುನಾಥ ಸ್ವಾಮಿ ಓಡಿಸ್ತಾ ಇದ್ದಾನೆ ಇವರಿಗೆ, ಬೆತ್ತಲೆ ಮಾಡಿ ಓಡಿಸ್ತಾ ಇದ್ದಾರೆ. ಆ ಮಗು ಸುಮ್ಮನೆ ಬಿಡಲ್ಲ ಇವ್ರನ್ನ. ಓಡ್ರಿ, ಎಷ್ಟು ಓಡ್ತೀರೋ ಓಡ್ರಿ, ನಿಮ್ಮ ಹಿಂದೆ ಸೌಜನ್ಯ ಬೆನ್ನು ಬಿದ್ದಿದ್ದಾಳೆ, ನ್ಯಾಯ ಸಿಕ್ಕೇ ಸಿಗ್ತದೆ.